ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ.
ತೋಳ್ಬಲಗಳೇ ಇವನಯ ಆಸ್ತಿ, ನಿಸ್ವಾರ್ಥ ದುಡಿಮೆಯ ಸ್ಫೂರ್ತಿ, ಭಾವೈಕ್ಯದ ಕಾಯಕ ಯೋಗಿ, ಬೆವರಿನಿಂದ ಈ ದೇಶ ಕಟ್ಟುವ ಶಕ್ತಿ.
ಭವ್ಯ ಭಾರತದ ಬುನಾದಿಯಲ್ಲಿ ಅಡಿಗಲ್ಲು, ಕಾರ್ಯನಿಷ್ಠೆಯ ಸಮಯ ಪ್ರಜ್ಞೆ ಪ್ರತಿ ಕಾಣದಲ್ಲೂ.
ಗೆಲುವೋ ಸೋಲೋ ಜೀವನ ಹಾದಿಲಿ ತುದಿಗೆಡದಂತೆ ನಡೆಯುವನು. ಮಳೆಯೋ ಚಳಿಯೋ ಸುಡುವ ಬಿಸಿಲಲ್ಲಿ ಶ್ರಮದ ಚಕ್ರ ನಡೆಸುವನು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಹೆಮ್ಮೆಯ ಭಾರತೀಯ ಶ್ರಮಿಕರಿಗೆ, ದಿನನಿತ್ಯ ದುಡಿಯುವ ಸಮಸ್ತ ನಾಡಿನ ಮತ್ತು ಸಮಸ್ತ ದೇಶದ ಕಾರ್ಮಿಕರಿಗೆ Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ ವತಿಯಿಂದ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣೆ.